ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಇದೊಂದು TATA Ace Mega ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Sir.
TATA Ace Mega container ಗಾಡಿ.
ಹಾಂ ಸರ್.
ಎಷ್ಟು ಮಾಡಲ್ ಇದು?
Sir, 2017 registration sir.
Ownership ಎಷ್ಟಾಯ್ತಾನ?
Single owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
Sir, just January 5th insurance start, ಆಮೇಲೆ 17th FC sir.
ಹೌದಾ?
ಹಾಂ, ಇನ್ನು 2 ವರ್ಷ FC ಇರುತ್ತೆ, ಈ ಫುಲ್ ಇಯರ್ ಇನ್ಶೂರೆನ್ಸ್ ಇದೆ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಯಾವುದೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, 1.79.
1.79 ಹೊಡಿದ್ಯಾ?
ಹೌದು ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Sir, engine sealed engine sir.
ಹೌದಾ? 1.79 ಹೊಡಿದ್ಯಾ?
ಹೌದು ಸರ್.
ಮೆಗಾ ಎಕ್ಸೆಲ್ ಮೆಗಾನೇ ಇದೆ, ಮೆಗಾಲ?
ಒಂದು Mega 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 single owner ನಾವೇನೆ.
ಹ್ಮ್ ಹ್ಮ್
ಕಂಪ್ನಿ ಬಿಗ್ ಬಜಾರ್ ಕಂಪ್ನಿಲಿ ಓಡ್ತಾ ಇದ್ದಿದ್ದು.
ಹಾಂ ಹಾಂ.
ಯಾರ್ಯಾರು ಯಾರ ಡ್ರೈವರ್ ಯಾರಿಗೂ ಕೊಟ್ಟಿಲ್ಲ ಗಾಡಿನ.
ಹೌದಾ?
ನಾವೇ ಓಡಿಸ್ತಾ ಇದ್ದೀವಿ.
70 ಹೊಡಿದ್ಯಾ, ಸೀಲ್ಡ್ ಇಂಜಿನ್?
ಹೌದು ಸರ್, ಸೀಲ್ಡ್ ಇಂಜಿನು. ಆಮೇಲೆ ಪೇಂಟ್ ಬಂದ್ಬಿಟ್ಟು ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಪೇಂಟ್ ಯಾವ ಥರ ಇದೆ ಅಂತ.
ಹೌದು. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಅದು ಮಾಮೂಲಿ ಆರ್ಡಿನರಿ ಇರುತ್ತೆ ಬಿಡಿ ಸರ್, ಅದು FM ತಾನೇ.
ಲೋನ್ ಇಲ್ಲ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಯಾವುದು ಇಲ್ಲ ಸರ್.
ಟೈರ್ಗಳನ್ನು?
ಸರ್, ಟೈರ್ ಬಂದ್ಬಿಟ್ಟು 50-60% ಇದೆ ಸರ್.
ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್, ನೆಲಮಂಗ್ಲ ಸರ್. ನೆಲಮಂಗ್ಲ ಅಂದ್ರೆ ಹಿಮಾಲಯ ಕಂಪ್ನಿ ಮಾಕ್ಲಿ ಇದೆಯಲ್ಲ, ತುಮಕೂರು ರೋಡಲ್ಲಿ ಸರ್.
ಹಾಂ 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 ಹಾಂ.
ಮಾಕ್ಲಿ, ಆಲೂರು.
ಇದು ಕಂಟೈನರ್ ಎಸಿನ ನಾನ್ ಎಸಿನ ಇದು? ನಾನ್ ಎಸಿ ಅಲ್ಲ?
Sir, container non AC sir. Johnson WagonR ಕಟ್ಟಿ ಕಟ್ಸಿರೋದು ಸರ್.
ಹೌದಾ?
ಹಾಂ ಸರ್.
ಇದು ಲೊಕೇಶನ್ ಅಂದ್ರೆ ಯಾವುದು? ತುಮಕೂರು Makli.
Makli sir, Makli. Makli, Nelamangala near Makli.
Okay, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 2.80 ಹೇಳ್ತಾ ಇದ್ದೀನಿ ಸರ್.
ಹಾಂ.
ನಿಯರ್ ಬಂದ ಇಷ್ಟಪಡಲಿ ಸರ್.
ಇದು ಗಾಡಿ ಎಷ್ಟು ಬರ್ತದೆ ಮೈಲೇಜ್?
ಸರ್, ನನಗೆ ಬಂದ್ಬಿಟ್ಟು 18, 17, 18 ತಗೊಳ್ತಾ ಇದ್ದೀನಿ ಸರ್.
17, 18. ಹಾಂ.
ಹೌದು ಸರ್. ಗಾಡಿ ನಾನು ಯಾರ ಕೈಯಲ್ಲೂ ಕೊಟ್ಟಿಲ್ಲ ಸರ್, ನಾನೇ ಸ್ವಂತ ಓನ್ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ, 2.80 ಹೇಳ್ತಾ ಇದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಕಳಿಸಿ ಸರ್, ಮಾಡ್ಕೊಡೋಣ ನಿಮ್ಮ ಕಡೆಯಿಂದ.
ಒಂದು ಇಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀರಾ ಒಂದು?
ನೆಗೋಷಿಯಬಲ್ ಒಂದು 10-20 ಮಾಡ್ಕೊಡ್ತೀನಿ, ಕಳಿಸಿ ಸರ್.
ಒಂದು 20,000 ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ sir.
Thank you ಅಣ್ಣ.
Okay sir, thank you sir.